ಬರಕತ್ತೀನ್ರಿ,
ಬರ್ರಿ ಬರ್ರಿ, ಈಗ ಬರ ಬರ್ರಿ ಸಿಕ್ಕಾನೀಗ ಬರ್ರಿ.
ಬರೋನ್ರಿ. ಅಲ್ರಿ, ಆಕೆಗೆ ಮಾನ ಬರೀದಿಲ್ವೇ ಆಕೆಗೆ?
ಯಾರಿಗೆ? ಅಲ್ಲೋಪ, ನೀ ಗಣಸದಿ ಹೋದಲ್ಲ?
ಹಾ, ಡೌಟ್ ಐತೇನ್ರಿ? ಡೌಟ್ ಐತೇನ್ರಿ?
ತಡಿಯೋ ನಿಮಿಷ, ನೀ ಗಣಸದಿ ಹೋದಲ್ಲ?
ಅಲ್ಲ, ಹಿಂಗ ವೇದಿಕೆ ಮೇಲೆ
ನೀನ್ ನಾವು ನಿನಗ ಅಂತ ದಮ್ ಇದ್ದಿದ್ರ ಹುಡುಗಿ ಅಪ್ಪನ ಮುಂದೆ ಹೋಗಿ ನಿಂತ ನಾನು ಅಕ್ಕಿನ ಲವ್ ಮಾಡಾಕತ್ತೀನಿ, ಲಗ್ನ ಹಾಕಿನ ಅಂತ ಎದಿ ತಟ್ಕೊಂಡು ಹೇಳಬೇಕಿತ್ತ ಮಗನ.
ಆಕೆಗೆ ದಮ್ ಇದ್ದಿದ್ರ ನಾ ಈ ಹುಡುಗನ್ ಲವ್ ಮಾಡಕತ್ತೀನಿ, ಆಕೆಗೆ ದಮ್ ಇದ್ರ ನಾ ಈ ಹುಡುಗನ್ ಲವ್ ಮಾಡಕತ್ತೀನಿ.
ಬಂದಾನಿಲ್ಲೇ. ಏ ಗಣಸಾಗಿದ್ದಿದ್ರ ಮುಂದೆ ನಿಂತ ಮಾತಾಡ್ತಿದ್ದ.
ಹಾ, ಹೆಂಗ್ಸಾಗಿದ್ರ ಆಕೆ ಬಂದು ಈ ಹುಡುಗನ ಲವ್ ಮಾಡಕತ್ತೀನಿ, ಕಟ್ಕೊಡ್ರ ತಂದೆ ಅಪ್ಪರ.
ಏನ್ ಅನ್ಕೊಂಡಿ? ಏ ನನ್ನಂತ ಹೆಂಗ್ ಸಾಕಿದ್ದಿದ್ರ ತೊಡಿ ಮುರ್ದ ಮನ್ಯಾಗಿಟ್ಟ ನಿನ್ ನಾವು ನಾ ದುಡ್ದು ಹಾಕ್ತೀನಿ, ನೀ ಕುಂತಿರ ಮನ್ಯಾಗ ಅಂತಿದ್ಲ.
ನನ್ನಂತ ಗಂಡ್ಸಾಗಿದ್ರೆ, ನನ್ನಂತ ಅಲ್ರಿ ಅಕ್ಕರ, ನನ್ನಂತ ಗಂಡ್ಸಾಗಿದ್ರೆ ನಮ್ಮ ಮಾವು ಮುಂದೆ ಹೋಗಿ ಅವ್ವ ನೀನ್ ಹೆಣ್ ಕೊಡವ ಅಂತ ಖಾಲಿ ಬಿದ್ದು ಕೇಳ್ತಿದ್ರ ನಾನು.
ಏ ಕಾಲಿ ಬಿದ್ಯಾಕ ಕೇಳ್ತೀಯೋ ಮಗ?
ಬೇಡ ಬಿಡು, ಕೈ ಹಿಡ್ದೆ ಕೇಳ್ತಿದ್ದೆ.
ಕುಂತ ಮೀಸೆ ಕೇಳ ಕೊಡ್ತಾರ ಯಾಕ?
ಆ ಹಾ ಅಲ್ರಿ, ಅಯ್ಯೋ ಆ ನೀವ್ ನೋಡ್ರಿ, ಹೆಣ್ ಕೊಡೋದನ್ ಬಾಳ ಚಲೋ ಐತೇನ್ರಿ?
ಹಾ ಮಗ ಮುಟ್ಟು ಮುಂದೆ ಏನ ನೆನಪಾಗ್ಲಿಲ್ಲ, ಹಿಂಗ್ಯಾಗ ಮಾತಾಡ್ತಾನ ನೋಡ್ರಿ. ಏ ಏ ಯಾಕ ಹೆಣ್ಣು ಕೊಟ್ರ ಏನ ಯಾಕ?
ಹೆಣ್ ಕೊಡೋದನ್ ಬಾಳ ಚಲೋ ಐತೇನ್ರಿ? ಏನ್ ಕೇಳ್ದ ಕೂಡಲೇ ತಗೊಳಪ್ಪ ಅದು ಕೊಟ್ಬಿಡ್ತಾರೇನ್ರಿ?
ನೀ ಚಲೋತ್ನಾಗ ಗಣಸಾಗಿರ್ ಕೊಡ್ತಾರು. ಏ ಇಂತಾವ್ ಹಲಕಟ್ಗಿರಿ ಮಾಡ್ರಿ ಅವ್ರು ಕೊಡ್ತಾರು.
ಆ ಆ
ಇಂತ ಹಲಕಟ್ಗಿರಿ ಮಾಡ್ರಿ ಯಾರು ಕೊಡ್ತಾರು?
ಏನ್ ಕಮ್ಮಿ ಆಗೈತ್ರಿ?
ಏನ್ ಕಡಿಮೆ ಆಗೈತೆ?
ಆ ಆ
ಏನ್ ಬೇಕದ ಇಲ್ಲಲ್ಲ. ಕ್ಯಾರೆಕ್ಟರು ಕ್ಯಾರೆಕ್ಟರು ಮರೆಯ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಅಂದ ನಾನು.
ಆ
ಇವ್ರು ಇವು ಮನಸ್ಸು ಚಂದಿಲ್ಲ ಅಪ್ಪಾಜಿ ಇವ್ರದು.
ಹೌದ್ರಿ, ತಂದಿಲ್ಲ ಮನಸ್ಸು ಈಗ.
ಇವು ಮನಸ್ಸ ಕೊಳಕ್ ನರಕತ್ತಾವು. ನಾ ಏನ್ ಮಾತಾಡಿದ್ರ ಹೊಯ್ ಅಂತೀರಿ. ನಾ ಒಂದ ಮೀನಿಂಗ್ ನಾಗ ಮಾತಾಡಕತ್ತೀನಿ. ನನ್ ಕಾರ್ನಾಗ ಬರೋ ಮುಂದ ಅಂಕಲ್ ಹೇಳ ಕರ್ಕೊಂಡ್ ಬಂದಾರ, ಮೇಡಮ್ಮ ಇದು ಲೈವ್ ಐತ್ರಿ, ಭಾಳ ಮಾತಾಡ್ಬೇಡ್ರಿ, ಲಿಮಿಟೆಡ್ ದಾಗ ಮಾತಾಡ್ರಿ ಅಂತ ಹೇಳಿ.
ಹಾ ಅಲ್ರಿ, ನಾವ್ ಹೇಳೋ ಮಾತು ಒಂದ ರೀ, ಬಾಯಿ ಒಂದ, ಕೇಳೋ ಕಿವಿ ಎರಡು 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 ತರ ಯೋಚನೆ ಮಾಡ್ತಾರ.
ಹಂಗ ಮಾಡಬಾರ್ದ್ರಿ.
ನಾವೇನ್ ಮಾಡೋಣ?
ನ್ಯೂಸ್ ಚಾನಲ್ದಾಗಂತೂ ಮಾಡಕ್ಕ ಬೇಡ ಎಲ್ಲ. ಅಯ್ಯೋ ಸುದ್ದಿಲ್ಲ ನಿಮ್ ಕೆಲಸ ಇಲ್ಲ.
ಆತ್ ಬಿಡ್ರಿ. ಈಗ ಅಗಲಗ ಒಂದ್ ನೀವು ನಂಗೊಂದ್ ಪಟ್ಟ ಕೊಟ್ಬಿಟ್ರಿ, ನಾನೇ ಪ್ರಿಯತಮ ಅಂತ.
ಏನು ಚೀಚಿ.
ಈಗ ನೀವು ಉಮಾಶ್ರೀ, ಈ ವಿಷಯ ಗೊತ್ತಾಗ್ಬಿಟ್ಟೈತೆ ನಿಮ್ಗೆ.
ಹಾ ಓ ಹ್ಮ್
ನಾನ್ ನಿಮ್ ಮುಂದೆ ಬಂದ್ಬಿಟ್ಟಿನಿ. ಉಮಾಶ್ರೀ ಈಗ ನನಗೆ ಬೈತಾರ ನೋಡ್ರಿ, ವಾಂಚ್ತಾರ ನೋಡ್ರಿ, ಹೆಂಗ್ ಬೈತಾರ ನೋಡೋಣ ಈಗ ಉಮಾಶ್ರೀ ಸ್ಟೈಲಲ್ಲಿ.
ಯಾವ ಸ್ಟೈಲಲ್ಲಿ ಬೈಬೇಕು? ಒಂದ್ ನಿಮಿಷ, ಪುಟ್ಟನಂಜ ಅವ್ರ ಸ್ಟೈಲಲ್ಲಿ
ಓಕೆ
ಸ್ಟಾರ್ಟ್
ಮಾಡ್ರಿ ಮಾಡ್ರಿ.
ಸ್ಟಾರ್ಟ್ ಮಾಡ್ಲಾ? ಅಲ್ ಈಗ ಇವ್ರ ನೀನ್ ನನ್ನ ನನ್ನ ಲವರ ನೀವು?
ಅಲ್ರಿ, ಹಂಗ ಅನ್ಕೊಡ್ರಿ, ಏನ್ ತೊಂದ್ರೆ ಇಲ್ಲ.
ಇವಾಗ ನನ್ನ ಲವರ? ಹಂಗ ಬೇಡ ಬೇಡ, ಲವರ್ ಆಗಿದ್ರೆ ನಾನೇನು ಭಯಕ್ಕಾಗಲ್ವಲ್ಲ ಅದಕ್ಕೆ. ಆ ಮೈಕ್ ಮೈಕ್ ಚಂದ ಹಿಡ್ಕೋಬೇಕಾ?
ಓಕೆ,
ಸಾಕಿಷ್ಟ?
ಹಾ ನನಗೆ ನನಗೆ ಹೇಳಿದ್ ಬಿಡ್ರಿ.
ಹಾ ಓಕೆ.
ಹಾ
ಅಲ್ಲ ಕಣ್ಮಗ, ಗುಳ್ಸಾಗ ಹುಟ್ಟುದ್ ಮ್ಯಾಕೆ ಅವ್ರ ಮನಗೋಗಿ ಶಾಸ್ತ್ರೋಕ್ತವಾಗಿ ನಿಮ್ ಮಗಳನ್ ಮದ್ವೆ ಮಾಡ್ಕತ್ತೀನಿ ಅಂತ ಹೇಳಿದ್ದಿದ್ರೆ ಹೆಣ್ಣು ಕೊಡ್ತಿರ್ಲಿಲ್ವೇನ್ಲ? ಆ ಮಗಿನ ಬಾಳ ಹಾಳು ಮಾಡ್ಬಿಟ್ಟು ಬಂದಿದ್ಯಲ್ಲೋ ಪುಟ್ ನಂಜ. ನಮ್ಮಂತ ರೈತರು ಮನ್ಯಾಗ ಇಂಥ ಅಪ್ಸಕ್ಕನ್ನ ನಡೀತಾವೇನ್ಲ ನಡ್ದಾವೇನ್ಲ? ನಿಮ್ಮಜ್ಜ ನಿಮ್ಮಪ್ಪ ಎಂತ ಮಾನವಂತರು, ಏನ್ ಚೆನ್ನಾಗ್ ಬದುಕಿ ಬಾಳ್ದೋರು ಮಗ. ಆತರ ಮನೆಗೆ ಕಳಂಕ ಕಳಂಕ ತಂದು ಬಿಟ್ಟೆ ಮಗ, ನೀನು ಕಳಂಕ ತಂದು ಬಿಟ್ಟೆ ನೋಡು. ಇನ್ನು ಲೇಟ್ ಮಾಡಬೇಡ. ನಿನಗೊಲ್ಪ ಸ್ವಲ್ಪ ಮಾನ ಮರುವಾದೆ ಅನ್ನೋದಿದ್ರೆ, ಹೆಣ್ಣಿನ ಮ್ಯಾಕ ಗೌರವ ಅನ್ನೋದಿದ್ರೆ ಆ ಮಗನ ಕರ್ಕ ಬಂದು ತಾಳಿ ಕಟ್ಟಿ ಸಂಸಾರ ಮಾಡ್ಲಾ? ಸಂಸಾರ ಮಾಡು. ಗೊತ್ತಾಯ್ತೋ? ಏನು ಗೊತ್ತಾಯ್ತವ ಪ್ಯಾಸನ ಮುಂಡೆವು?
ಹೆಂಗೆ ಇನ್ಯಾರ್ಯಾರ್ದು ಮಿಮಿಕ್ರಿ ಬರುತ್ತೋ ಎಲ್ಲಾರ್ದ್ರಲ್ಲೂ ಹೇಳ್ಬಿಡಿ ಅತ್ಲಕ್ಕೆ, ನಿಮ್ದೇ ವೇದಿಕೆ.
ರ್ಯಾಪಿಡ್ ರಶ್ಮಿ ಅವ್ರದ್ದೊಂದು ವಾಯ್ಸ್ ಮಾಡ್ತೇನೆ ಅಷ್ಟೇ.
ಅಯ್ಯೋ
ಈಗ ಇತ್ತೀಚೆಗೆ ಒಂದಷ್ಟು ಟ್ರೆಂಡ್ಗಳಾಗಿದಾವೆ ಇನ್ಸ್ಟಾಗ್ರಾಮ್ ಅಲ್ಲಿ, ಯುನೋ ಲೈಕ್ ಪಾಡ್ಕಾಸ್ಟ್ಗಳು ಆಗೋದು. ಸೊ ಅಲ್ಲಿ ರ್ಯಾಪಿಡ್ ರಶ್ಮಿ ಅವ್ರು ಮಾತಾಡ್ತಿರ್ತಾರೆ. ಸೊ ಹೆಂಗ್ ಕ್ವೆಶ್ಚನ್ ಮಾಡ್ತಾರೆ, ತುಂಬಾ ಖುಷಿ ಆಯ್ತು ಸರ್ ಆಕ್ಚುಲಿ ನೀವು ಮಾತಾಡೋ ವಿಷಯಗಳನ್ನ ಕೇಳಿ. ಈ ಮ್ಯಾನಿಫೆಸ್ಟೇಷನ್ ಅಂತೆಲ್ಲ ಹೇಳ್ತಾರಲ್ಲ, ಹೆಂಗದು ಹೆಂಗ್ ವರ್ಕ್ ಆಗುತ್ತೆ I don't know. Because ಇವಾಗೆಲ್ಲ ಹೆಂಗೆ ಸರ್, ಜನ ಫುಲ್ ಮೊಬೈಲು ಎಲ್ಲ ಯಾವಾಗ್ಲೂ ಅದರಲ್ಲೇ ಇರ್ತಾರೆ. ದೇವರು ದಿಂಡ್ರು ನೋಡ್ಬೇಕು ಮಾಡಬೇಕು ಅನ್ನೋದೆಲ್ಲ ಏನು ಇರೋದೇ ಇಲ್ಲ, ಬರೀ ದುಡ್ಡು ಮಾಡಕ್ ನಿಂತ್ಬಿಟ್ಟಿದ್ದಾರೆ ತುಂಬಾ ಜನ. ಸೊ ಅಂದವ್ರಿಗೆಲ್ಲ ಏನ್ ಹೇಳ್ತೀರಾ ಸರ್ ನೀವು? ನಮ್ಮ ರ್ಯಾಪಿಡ್ ರಶ್ಮಿ ಅವ್ರು ಮಾತಾಡೋದು. ಮುಂಚೆ ಎನ್ ಎಸ್ ರಾವ್ ಸರ್ದು ಮಿಮಿಕ್ರಿ ಮಾಡ್ತಿದ್ದೆ, ಬಟ್ ಈಗ ಟಚ್ ಹೋಗ್ಬಿಟ್ಟಿದೆ. I don't know ಅದಷ್ಟು ಕರೆಕ್ಟ್ ಆಗಿ ಬರುತ್ತೋ ಏನೋ ನನಗೆ ಗೊತ್ತಿಲ್ಲ, ಒಂದ್ ಟ್ರೈ ಅಂತೂ ಮಾಡ್ತೀನಿ. ಓಕೆ.
ಓಯ್ಯಬ್ಬ ಐಕ್ಕಿಲ್ಲ ಗಣಪ, ನಾ ಒಯ್ತಿರಬ ನಿಂಗಿ ನಿಂಗಿ ಕೀಲ ಕೀಲ.
Super super super. Rakshita,
Rakshita ಮೇಡಮ್ದೆಲ್ಲ ಬರಲ್ಲ, ಹೆಂಗೋ ಬದುಕಿದ್ಯಾ ಬಡ ಜೀವ ಅಂತ ನಂಗೆ ಗೊತ್ತಿದ್ದಷ್ಟು ಮಾಡಿದೀನಿ ಅಷ್ಟೇ.
ಇನ್ನು ಯಾರ್ಯಾರ್ದು ಬರುತ್ತೆ?
ಇನ್ನೂ ಅಷ್ಟೇ, ಮುಂಚೆ ಎಲ್ಲ ಮಾಡ್ತಿದ್ವಿ ರಾಜ್ಕುಮಾರ್ ಸರ್ ಎಲ್ಲ.
ಹಾಡೆಲ್ಲ ಹೇಳ್ತೀರಾ ನೀವು?
ಹಾಡೆಲ್ಲ ಯಾಕೆ ಸರ್, ನಾನು ಕಾಮಿಡಿಯನ್ ಅಲ್ವಾ?
ನಾವು ಹಾಡು ಹೇಳ್ತೀರಾ ಅಂತ ಕೇಳ್ಪಟ್ಟಿದ್ವಿ, ಒಂದು ಹಾಡಿ ನೋಡೋಣ ಎಂತಾದ್ರೆ.
ಇಲ್ಲ sir, time sir, I am a bathroom singer. Bathroom ಅಲ್ಲಿ ಮಾತ್ರ ನಂಗೆ ಧೈರ್ಯ ಬರುತ್ತೆ ಸರ್.
ರೇ ಬರಕತ್ತೀನ್ರೇ,
ಬರ್ರಿ ಬರ್ರಿ, ಈಗ ಬರ ಬರ್ರಿ ಸಿಕ್ಕಾನೀಗ ಬರ್ರಿ.
ಬರೋನ್ರೇ. ಅಲ್ರಿ, ಆಕೆಗೆ ಮಾನ ಬರೀದಿಲ್ವೇ ಆಕೆಗೆ?
ಯಾರಿಗೆ ಅಲ್ಲೋಪ, ನೀ ಗಣಸದಿ ಹೋದಲ್ಲ?
ಹಾ, ಡೌಟ್ ಐತೇನ್ರೇ? ಡೌಟ್ ಐತೇನ್ರೇ?
ತಡೆಯೋ ನಿಮಿಷ, ನೀ ಗಣಸದಿ ಹೋದಲ್ಲ?
ಅಲ್ಲ, ಹಿಂಗ ಮೇಲೆ ಅದಕ್ಕೆ ಮೇಲೆ
ನೀನ್ ನಾವು ನಿನಗ ಅಂತ ದಮ್ ಇದ್ದಿದ್ರ ಹುಡುಗಿ ಅಪ್ಪನ ಮುಂದೆ ಹೋಗಿ ನಿಂತ ನಾನು ಅಕ್ಕಿನ ಲವ್ ಮಾಡಾಕತ್ತೀನಿ, ಲಗ್ನ ಹಾಕಿನ ಅಂತ ಎದಿ ತಟ್ಕೊಂಡು ಹೇಳಬೇಕಿತ್ತ ಮಗನ.
ಆಕೆಗೆ ದಮ್ ಇದ್ದಿದ್ರ ನಾ ಈ ಹುಡುಗನ್ ಲವ್ ಮಾಡಕತ್ತೀನಿ, ಆಕೆಗೆ ದಮ್ ಇದ್ರ ನಾ ಈ ಹುಡುಗನ್ ಲವ್ ಮಾಡಕತ್ತೀನಿ.
ಬಂದಾನಿಲ್ಲ. ಏ ಗಣಸಾಗಿದ್ದಿದ್ರ ಮುಂದೆ ನಿಂತ ಮಾತಾಡ್ತಿದ್ದ, ಏನ್ ಅನ್ಕೊಂಡಿ?
ಹಾ, ಹೆಂಗ್ಸಾಗಿದ್ರ ಆಕೆ ಬಂದು ಈ ಹುಡುಗನ ಲವ್ ಮಾಡಕತ್ತೀನಿ ಕಟ್ಕೊಡ್ರ ತಂದೆ ಅಪ್ಪರ.
ಏ ನನ್ನಂತ ಹೆಂಗ್ ಸಾಕಿದ್ದಿದ್ರ ತೊಡಿ ಮುರ್ದ ಮನ್ಯಾಗಿಟ್ಟ ನಿನ್ ನಾವು ನಾ ದುಡ್ದು ಹಾಕ್ತೀನಿ, ನೀ ಕುಂತಿರ ಮನ್ಯಾಗ ಅಂತಿದ್ಲ.
ನನ್ನಂತ ಗಂಡ್ಸಾಗಿದ್ರೆ, ನನ್ನಂತ ಅಲ್ರಿ ಅಕ್ಕರ, ನನ್ನಂತ ಗಂಡ್ಸಾಗಿದ್ರೆ ನಮ್ಮ ಮಾವು ಮುಂದೆ ಹೋಗಿ ಅವ್ವ ನೀನ್ ಹೆಣ್ ಕೊಡವ ಅಂತ ಖಾಲಿ ಬಿದ್ದು ಕೇಳ್ತಿದ್ರ ನಾನು.
ಏ ಕಾಲಿ ಬಿದ್ಯಾ ಕೇಳ್ತೀಯೋ ಮಗ?
ಬೇಡ ಬಿಡು, ಕೈ ಹಿಡ್ದ ಕೇಳ್ತಿದ್ದೆ.
ಕುಂತ ಮೀಸೆಟು ಕೇಳ ಕೊಡ್ತಾರ ಯಾಕ?
ಆ ಹಾ ಅಲ್ರಿ, ಅಯ್ಯೋ ಆ ನೀವ್ ನೋಡ್ರಿ, ಹೆಣ್ ಕೊಡೋದೇನ್ ಬಾಳ ಚಲೋ ಐತೇನ್ರಿ?
ಹಾ ಮಗ ಮುಟ್ಟು ಮುಂದೆ ಏನ ನೆನಪಾಗ್ಲಿಲ್ಲ, ಹಿಂಗ್ಯಾಗ ಮಾತಾಡ್ತಾನ ನೋಡ್ರಿವ. ಏ ಏ ಯಾಕ ಹೆಣ್ಣು ಕೊಟ್ರ ಏನ ಯಾಕ
ಹೆಣ್ ಕೊಡೋದೇನ್ ಬಾಳ ಚಲೋ ಐತೇನ್ರಿ? ಏನ್ ಕೇಳ್ದ ಕೂಡಲೇ ತಾಳಪ್ಪ ಅದು ಕೊಟ್ಬಿಡ್ತಾರೇನ್ರಿ?
ನೀ ಚಲೋತ್ನಾಗ ಗಣಸಾಗಿರ್ ಕೊಡ್ತಾರು. ಏ ಇಂತಾವ್ ಹಲಕಟ್ಗಿರಿ ಮಾಡ್ರಿ ಅವ್ರು ಕೊಡ್ತಾರು, ಇಂತ ಹಲಕಟ್ಗಿರಿ ಮಾಡ್ರಿ ಯಾರು ಕೊಡ್ತಾರು?
ಆ ಆ ಏನ್ ಕಮ್ಮಿ ಆಗೈತ್ರಿ?
ಏನ್ ಕಡಿಮೆ ಆಗೈತೆ?
ಆ ಆ
ಏನ್ ಬೇಕದ ಇಲ್ಲಲ್ಲ. ಕ್ಯಾರೆಕ್ಟರು ಕ್ಯಾರೆಕ್ಟರು ಮರೆಯ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಅಂದ ನಾನು.
ಆ
ಇವ್ರು ಇವು ಮನಸ್ಸು ಚಂದಿಲ್ಲ ಅಪ್ಪಾಜಿ ಇವ್ರದು.
ಹೌದ್ರಿ, ಚಂದಿಲ್ಲ ಮನಸ್ಸು ಈಗ.
ಇವು ಮನಸ್ಸ ಕೊಳತ್ ನರಕತ್ತಾವು. ನಾ ಏನ್ ಮಾತಾಡಿದ್ರ ಹೊಯ್ ಅಂತೀರಿ, ನಾ ಒಂದ ಮೀನಿಂಗ್ನಾಗ ಮಾತಾಡಕತ್ತೀನಿ. ನಂಗ್ ಕಾರ್ನ್ಯಾಗ ಬರೋ ಮುಂದ ಅಂಕಲ್ ಹೇಳ ಕರ್ಕೊಂಡ್ ಬಂದಾರ, ಮೇಡಮ್ಮ ಇದು ಲೈವ್ ಐತ್ರಿ, ಭಾಳ ಮಾತಾಡ್ಬೇಡ್ರಿ, ಲಿಮಿಟೆಡ್ದಾಗ ಮಾತಾಡ್ರಿ ಅಂತ ಹೇಳಿ.
ಹಾ ಅಲ್ರಿ, ನಾವ್ ಹೇಳೋ ಮಾತು ಒಂದ ರೀ, ಬಾಯಿ ಒಂದ, ಕೇಳೋ ಕಿವಿ ಎರಡು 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 ತರ ಯೋಚನೆ ಮಾಡ್ತಾರ.
ಹಂಗ ಮಾಡಬಾರ್ದ್ರಿ, ನ್ಯೂಸ್ ಚಾನಲ್ದಾಗಂತೂ ಮಾಡಕ್ಕ ಬೇಡ ಎಲ್ಲ.
ನಾವೇನ್ ಮಾಡೋಣ?
ಅಯ್ಯೋ ಸುದ್ದಿಲ್ಲ ನಿಮ್ ಕೆಲಸ ಇಲ್ಲ.
ಆತ್ ಬಿಡ್ರಿ. ಈಗ ಅಗಲಗ ಒಂದ್ ನೀವು ನಂಗೊಂದ್ ಪಟ್ಟ ಕೊಟ್ಬಿಟ್ರಿ, ನಾನೇ ಪ್ರಿಯತಮ ಅಂತ.
ಏನು ಚೀಚಿ
ಈಗ ನೀವು ಉಮಾಶ್ರೀ, ಈ ವಿಷಯ ಗೊತ್ತಾಗ್ಬಿಟ್ಟೈತೆ ನಿಮ್ಗೆ.
ಹಾ ಓ ಹ್ಮ್
ನಾನ್ ನಿಮ್ ಮುಂದೆ ಬಂದ್ಬಿಟ್ಟಿನಿ. ಉಮಾಶ್ರೀ ಈಗ ನನಗೆ ಬೈತಾರ ನೋಡ್ರಿ, ವಾಂಚ್ತಾರ ನೋಡ್ರಿ, ಹೆಂಗ್ ಬೈತಾರ ನೋಡೋಣ ಈಗ.
ಯಾವ ಸ್ಟೈಲಲ್ಲಿ ಬೈಬೇಕು? ಒಂದ್ ನಿಮಿಷ,
ಉಮಾಶ್ರೀ ಸ್ಟೈಲಲ್ಲಿ.
ಪುಟ್ಟನಂಜ ಅವ್ರ ಸ್ಟೈಲಲ್ಲಿ
ಓಕೆ
ಸ್ಟಾರ್ಟ್
ಮಾಡ್ರಿ ಮಾಡ್ರಿ.
ಸ್ಟಾರ್ಟ್ ಮಾಡ್ಲಾ? ಅಲ್ ಈಗ ಇವ್ರನ್ನ ನೀನ್ ನನ್ನ ನನ್ನ ಲವರ ನೀವು?
ಅಲ್ರಿ ಹಂಗ ಅನ್ಕೊಳ್ರಿ, ಏನ್ ತೊಂದ್ರೆ ಇಲ್ಲ.
ಇವಾಗ ನನ್ನ ಲವರ? ಹಂಗ ಬೇಡ ಬೇಡ, ಲವರ್ ಆಗಿದ್ರೆ ನಾನೇನು ಭಯಕ್ಕಾಗಲ್ವಲ್ಲ ಅದಕ್ಕೆ. ಆ ಮೈಕ್ ಮೈಕ್ ಚಂದ ಹಿಡ್ಕೋಬೇಕಾ?
ಓಕೆ,
ಸಾಕಿಷ್ಟ?
ಹಾ ನನಗೆ ನನಗೆ ಹೇಳಿದ್ಬಿಡ್ರಿ.
ಹಾ ಓಕೆ.
ಹಾ
ಅಲ್ಲ ಕಣ್ಮಗ, ಗುಡ್ಸಾಗ ಹುಟ್ಟದ್ ಮ್ಯಾಕೆ ಅವ್ರ ಮನಗೋಗಿ ಶಾಸ್ತ್ರೋಕ್ತವಾಗಿ ನಿಮ್ ಮಗಳನ್ ಮದ್ವೆ ಮಾಡ್ಕತ್ತೀನಿ ಅಂತ ಹೇಳಿದ್ದಿದ್ರೆ ಹೆಣ್ಣು ಕೊಡ್ತಿರ್ಲಿಲ್ವೇನ್ಲ? ಆ ಮಗಿನ ಬಾಳ ಹಾಳು ಮಾಡ್ಬಿಟ್ಟು ಬಂದಿದ್ಯಲ್ಲೋ ಪುಟ್ ನಂಜ. ನಮ್ಮಂತ ರೈತರು ಮನ್ಯಾಗ ಇಂಥ ಅಪ್ಸಕ್ಕನ್ನ ನಡೀತಾವೇನ್ಲ ನಡ್ದಾವೇನ್ಲ? ನಿಮ್ಮಜ್ಜ ನಿಮ್ಮಪ್ಪ ಎಂತ ಮಾನವಂತರು, ಏನ್ ಚೆನ್ನಾಗ್ ಬದುಕಿ ಬಾಳ್ದೋರು ಮಗ. ಅತ್ತರ ಮನೆಗೆ ಕಳಂಕ ಕಳಂಕ ತಂದು ಬಿಟ್ಟೆ ಮಗ, ನೀನು ಕಳಂಕ ತಂದು ಬಿಟ್ಟೆ ನೋಡು. ನೀನು ಲೇಟ್ ಮಾಡಬೇಡ, ನಿನಗೊಲ್ಪ ಸ್ವಲ್ಪ ಮಾನ ಮರ್ವಾದೆ ಅನ್ನೋದಿದ್ರೆ, ಹೆಣ್ಣಿನ ಮ್ಯಾಕ ಗೌರವ ಅನ್ನೋದಿದ್ರೆ ಆ ಮಗನ ಕರ್ಕ ಬಂದು ತಾಳಿ ಕಟ್ಟಿ ಸಂಸಾರ ಮಾಡ್ಲಾ? ಸಂಸಾರ ಮಾಡು. ಗೊತ್ತಾಯ್ತೋ? ಏನು ಗೊತ್ತಾಯ್ತವ ಪ್ಯಾಸನ ಮುಂಡೆವು?
ಹೆಂಗೆ ಇನ್ಯಾರ್ಯಾರ್ದು ಮಿಮಿಕ್ರಿ ಬರುತ್ತೋ ಎಲ್ಲಾರ್ದ್ರಲ್ಲೂ ಹೇಳ್ಬಿಡಿ ಅತ್ಲಕ್ಕಿ, ನಿಮ್ದೇ ವೇದಿಕೆ.
ರ್ಯಾಪಿಡ್ ರಶ್ಮಿ ಅವ್ರದ್ದೊಂದು ವಾಯ್ಸ್ ಮಾಡ್ತೀನಿ ಅಷ್ಟೇ.
ಅಯ್ಯೋ
ಈಗ ಇತ್ತೀಚೆಗೆ ಒಂದಷ್ಟು ಟ್ರೆಂಡ್ಗಳಾಗಿದಾವೆ ಇನ್ಸ್ಟಾಗ್ರಾಮ್ ಅಲ್ಲಿ, ಯುನೋ ಲೈಕ್ ಪಾಡ್ಕಾಸ್ಟ್ಗಳು ಆಗೋದು. ಸೊ ಅಲ್ಲಿ ರ್ಯಾಪಿಡ್ ರಶ್ಮಿ ಅವ್ರು ಮಾತಾಡ್ತಿರ್ತಾರೆ. ಸೊ ಹೆಂಗ್ ಕ್ವೆಶನ್ ಮಾಡ್ತಾರೆ, ತುಂಬಾ ಖುಷಿ ಆಯ್ತು ಸರ್ ಆಕ್ಚುಲಿ ನೀವು ಮಾತಾಡೋ ವಿಷಯಗಳನ್ನ ಕೇಳಿ. ಈ ಮ್ಯಾನಿಫೆಸ್ಟೇಷನ್ ಅಂತೆಲ್ಲ ಹೇಳ್ತಾರಲ್ಲ, ಹೆಂಗದು ಹೆಂಗ್ ವರ್ಕ್ ಆಗುತ್ತೆ? I don't know, because ಇವಾಗೆಲ್ಲ ಹೆಂಗೆ ಸರ್, ಜನ ಫುಲ್ ಮೊಬೈಲು ಎಲ್ಲ ಯಾವಾಗ್ಲೂ ಅದರಲ್ಲೇ ಇರ್ತಾರೆ. ದೇವರು ದಿಂಡ್ರು ನೋಡ್ಬೇಕು ಮಾಡ್ಬೇಕು ಅನ್ನೋದೆಲ್ಲ ಏನು ಇರೋದೇ ಇಲ್ಲ, ಬರೀ ದುಡ್ಡು ಮಾಡಕ್ ನಿಂತ್ಬಿಟ್ಟಿದ್ದಾರೆ ತುಂಬಾ ಜನ. ಸೊ ಅಂದವ್ರಿಗೆಲ್ಲ ಏನ್ ಹೇಳ್ತೀರಾ ಸರ್ ನೀವು? ನಮ್ಮ ರ್ಯಾಪಿಡ್ ರಶ್ಮಿ ಅವ್ರು ಮಾತಾಡೋದು. ಮುಂಚೆ ಎನ್ ಎಸ್ ರಾವ್ ಸರ್ದು ಮಿಮಿಕ್ರಿ ಮಾಡ್ತಿದ್ದೆ, ಬಟ್ ಈಗ ಟಚ್ ಹೋಗ್ಬಿಟ್ಟಿದೆ. I don't know ಅದಷ್ಟು ಕರೆಕ್ಟಾಗಿ ಬರುತ್ತೋ ಏನೋ ನನಗೆ ಗೊತ್ತಿಲ್ಲ, ಒಂದು ಟ್ರೈ ಅಂತೂ ಮಾಡ್ತೀನಿ. ಓಕೆ.
ಓಯಬ್ಬ ಐಕ್ಕಿಲ್ಲ ಗಣಪ, ನಾ ಒಯ್ತೀನಪ್ಪ ನಿಂಗಿ ನಿಂಗಿ ಕೀಲ ಕೀಲ.
Super super super. Rakshita,
Rakshita ಮೇಡಮ್ದೆಲ್ಲ ಬರಲ್ಲ, ಹೆಂಗೋ ಬದುಕಿದ್ಯಾ ಬಡ ಜೀವ ಅಂತ ನಂಗೆ ಗೊತ್ತಿದ್ದಷ್ಟು ಮಾಡಿದೀನಿ ಅಷ್ಟೇ.
ಇನ್ನು ಯಾರ್ಯಾರ್ದು ಬರುತ್ತೆ?
ಇನ್ನೂ ಅಷ್ಟೇ, ಮುಂಚೆ ಎಲ್ಲ ಮಾಡ್ತಿದ್ವಿ ರಾಜ್ಕುಮಾರ್ ಸರ್ದೆಲ್ಲ.
ಹಾಡೆಲ್ಲ ಹೇಳ್ತೀರಾ ನೀವು?
ಹಾಡೆಲ್ಲ ಯಾಕೆ ಸರ್, ನಾನು ಕಾಮಿಡಿಯನ್ ಅಲ್ವಾ?
ನಾವು ಹಾಡು ಹೇಳ್ತೀರಾ ಅಂತ ಕೇಳ್ಪಟ್ಟಿದ್ವಿ, ಒಂದು ಹಾಡಿ ನೋಡೋಣ ಎಂತಾದ್ರೆ.
ಇಲ್ಲ sir, time sir, I am a bathroom singer. Bathroom ಅಲ್ಲಿ ಮಾತ್ರ ನಂಗೆ ಧೈರ್ಯ ಬರುತ್ತೆ ಸರ್.